Hi all, welcome back to my channel. ನಾನು ನಿಮ್ಮ ಮಂಗಳ ಚೇತನ್. ಇಂದಿನ ಈ ವಿಡಿಯೋದಲ್ಲಿ ಮತ್ತೊಂದು ಬ್ಯಾಲೆನ್ಸ್ಡ್ ಮೀಲ್ ಜೊತೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಯೂಶಲಿ ಚಿಕನ್ ಬ್ರೆಸ್ಟಲ್ಲಿ ಪ್ರೋಟೀನ್ ಜಾಸ್ತಿ ಇರುತ್ತೆ. ಸೊ ಸ್ಪೆಷಲಿ ಜಿಮ್ ಹೋಗೋರಿಗೆ ತುಂಬ ಬೆಸ್ಟ್ ಇದು. ಮತ್ತು ಇದು ಬೋನ್ಲೆಸ್ ಆಗಿರೋದ್ರಿಂದ ಮಕ್ಳಿಗೂ ಕೂಡ ತುಂಬ ಬೆಸ್ಟ್. ಸೊ ಇದರಲ್ಲಿ ಒಂದೊಳ್ಳೆ ರೆಸಿಪಿಯನ್ನು ಮಾಡೋಣ ಅಂದ್ಬಿಟ್ಟು ನಾನಿವತ್ತು ಟ್ರೈ ಮಾಡಿದೆ. ಯೂಶಲಿ ಲೈಕ್ ಚಿಕನನ್ನು ತಂದರೆ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ, ಮೊದಲು ಚೆನ್ನಾಗಿ ವಾಶ್ ಮಾಡಿದ ನಂತರ ಈ ರೀತಿ ಚೆನ್ನಾಗಿ ಕಟ್ ಮಾಡಿ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ, ಕಾಲು ಸ್ಪೂನಷ್ಟು ಪೆಪ್ಪರ್ ಪೌಡರ್, ಕಾಲು ಸ್ಪೂನಷ್ಟು ಧನಿಯಾ ಪುಡಿ, ಕಾಲು ಸ್ಪೂನಷ್ಟು ಜೀರಿಗೆ ಪೌಡ್ರು, ಹಾಗೆ ಅರ್ಧ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಒಂದು ದೊಡ್ಡ ಸ್ಪೂನಷ್ಟು ಮೊಸರನ್ನ ಹಾಕ್ಕೊಂಡು ಒಂದೊಳ್ಳೆ ಮಿಕ್ಸ್ ಕೊಡ್ತಿದ್ದೀನಿ. ನೀವು ಮೊಸರು ಬದಲಿಗೆ ನಿಂಬೆಹಣ್ಣನ್ನು ಕೂಡ ಯೂಸ್ ಮಾಡ್ಕೋಬೋದು, ಬಟ್ ಮೊಸರು ಒಂದೊಳ್ಳೆ ಟೇಸ್ಟ್ ಕೊಡುತ್ತೆ. ಆ್ಯಕ್ಚುಲಿ ನಾನು ಬಟರ್ ರೋಸ್ಟ್ ಮಾಡ್ತಾಯಿದ್ದೀನಿ, ಹಾಗಾಗಿ ಇದಕ್ಕೆ ಮೊಸರು ಒಳ್ಳೆಯ ಟೇಸ್ಟ್ ಕೊಡುತ್ತೆ. ಸೊ ಈ ರೀತಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಸೈಡಿಗೆ ಬಿಡಿ. ಈಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ನಾವು ಆಲ್ರೆಡಿ ಮ್ಯಾರಿನೇಟ್ ಮಾಡಿರೋ ಅಂಥ ಚಿಕನ್ ಬ್ರೆಸ್ಟನ್ನು ಇದಕ್ಕೆ ಹಾಕ್ಕೊಂಡು ರೋಸ್ಟ್ ಮಾಡ್ಕೋಬೇಕು. ಸೊ ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ರೋಸ್ಟ್ ಮಾಡ್ಕೊಳ್ಳಿ. ಹೈ ಫ್ಲೇಮ್ಗೆ ಹೋಗ್ಬಿಟ್ರೆ ಅದು ಚೆನ್ನಾಗಾಗಲ್ಲ, ಯಾಕೆಂದರೆ ನಾವು ಇದಕ್ಕೆ ವಾಟರ್ ಏನೂ ಹಾಕಲ್ಲ ಅಲ್ವಾ. ಮತ್ತು ಎಣ್ಣೆಯನ್ನು ಕೂಡ ತುಂಬ ಮಿನಿಮಮ್ ಕ್ವಾಂಟಿಟಿ ಯೂಸ್ ಮಾಡೋದ್ರಿಂದ ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ನೀವು ಬೇಯಿಸ್ಕೋಬೇಕು. ನೋಡಿ, ಹಿಂಗೆಲ್ಲ ಚೆನ್ನಾಗಿ ಸ್ಪ್ರೆಡ್ ಮಾಡಿಬಿಟ್ಟು ಇದ್ರ ಮೇಲೆ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಬೇಯೋದಕ್ಕೆ ಬಿಡಿ. ಮಧ್ಯ ಮಧ್ಯದಲ್ಲಿ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಈ ರೀತಿ ಮಧ್ಯ ಮಧ್ಯದಲ್ಲಿ ಮಿಕ್ಸ್ ಮಾಡಲಿಲ್ಲ ಅಂದರೆ ಸೀದೋಗ್ಬಿಡುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ಲಿಡ್ ಕ್ಲೋಸ್ ಮಾಡಿ ಬೇಯಿಸಿ. ಸೊ ಆದಷ್ಟು ಜಿಮ್ಗೆ ಹೋಗೋರು ಪ್ರೋಟೀನ್ಗೆ ಮೇನ್ ಸೋರ್ಸ್ ಆಗಿ ತೊಗೊಳ್ಳೋದೇ chicken breast. So usually chicken breast, raw chicken ಬ್ರೆಸ್ಟಲ್ಲಿ nearly twenty two ಇಂದ ಟ್ವೆಂಟಿ ಫೋರ್ ಗ್ರಾಮಷ್ಟು ಪ್ರೋಟೀನ್ ಇರುತ್ತೆ. ಮತ್ತು ಈ ಪ್ರೋಟೀನ್ ಕ್ವಾಂಟಿಟಿ ಇನ್ಕ್ರೀಸ್ ಆಗುತ್ತೆ ನೀವು ಲೈಕ್ ಬಾಯ್ಲ್ ಮಾಡಿದಾಗ. ಯಾಕೆ ಅಂದರೆ ಅದರಲ್ಲಿ ವಾಟರ್ ಕ್ವಾಂಟಿಟಿ ಡಿಕ್ರೀಸ್ ಆಗುತ್ತೆ. ಅಂದರೆ ವಾಟರ್ ಕಂಟೆಂಟ್ ಡಿಕ್ರೀಸ್ ಆಗೋದ್ರಿಂದ ಲೈಕ್ ಹಂಡ್ರೆಡ್ ಗ್ರಾಮ್ ಚಿಕನ್ಗೆ ನಿಯರ್ಲಿ ತರ್ಟಿ ಒನ್ ಗ್ರಾಮಷ್ಟು ಪ್ರೋಟೀನ್ ಸಿಗುತ್ತೆ ನಿಮಗೆ. ಇದರಲ್ಲಿ ಕ್ಯಾಲೋರೀಸ್ ಕೂಡ ಇರುತ್ತೆ, nearly one sixty five kilo calories ಕೂಡ ಇರುತ್ತೆ. ಹಾಗೆ ಒಂದು ತ್ರೀ ಪಾಯಿಂಟ್ ಸಿಕ್ಸ್ ಗ್ರಾಮಷ್ಟು ಫ್ಯಾಟ್ ಕಂಟೆಂಟ್ ಕೂಡ ಇರುತ್ತೆ. ಮತ್ತು ಕಾರ್ಬ್ಸ್ ಇರಲ್ಲ. ಚಿಕನ್ ಮೇನ್ ಯಾಕೆ ತಗೊಳ್ತಾರೆ ಎಲ್ಲರೂ ಅಂದರೆ ಕಾರ್ಬ್ಸ್ ತುಂಬ ಕಮ್ಮಿ, ಮತ್ತು ಕೊಲೆಸ್ಟ್ರಾಲ್ ಅಫ್ಕೋರ್ಸ್ ಇರುತ್ತೆ, ಮತ್ತು ಸೋಡಿಯಂ, ಪೊಟ್ಯಾಷಿಯಮು, ವಿಟಮಿನ್ಸ್ ಇವೆಲ್ಲ ಸಿಗುತ್ತೆ. ಸೊ ಆದಷ್ಟು ನಿಮ್ಮ ರೆಗ್ಯುಲರ್ ಫುಡ್ಡಲ್ಲಿ ನೀವು ಚಿಕನ್ ಬ್ರೆಸ್ಟನ್ನು ಇನ್ಕ್ಲೂಡ್ ಮಾಡ್ಕೊಳ್ಳಿ. ಸ್ಪೆಷಲಿ ಬಾಡಿ ಬಿಲ್ಡಿಂಗ್ ಮಾಡೋರು, ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡೋರು, ಯಾಕೆಂದರೆ ಮಸಲ್ ಬಿಲ್ಡಿಂಗ್ಗೆ, ಮಸಲ್ ರಿಪೇರ್ಗೆ ಇದು ತುಂಬ ಬೆಸ್ಟು. ಅದ್ರ ಜೊತೆಗೆ ವೆಯ್ಟ್ ಲಾಸು ಮತ್ತು ಲೋ ಇನ್ ಫ್ಯಾಟ್ ಇರೋದ್ರಿಂದ ನಿಮಗೆ ತುಂಬ ಒಳ್ಳೆಯದು ಕೂಡ. ನೋಡಿ, ಈಗ ಚಿಕನ್ ಎಲ್ಲ ಚೆನ್ನಾಗಿ ಬೆಂದಿದೆ. ಇದಕ್ಕೆ ಸ್ವಲ್ಪ ಬಟರ್ ಹಾಕಿ, ಸ್ವಲ್ಪ ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ರೋಸ್ಟ್ ಮಾಡಿಕೊಂಡು ಫೈನಲಾಗಿ ಫ್ರೈ ಮಾಡ್ಕೊಂಡಿದ್ದಂಥ ಚಿಕನ್ ಬ್ರೆಸ್ಟನ್ನು ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಫ್ರೈ ಮಾಡಿ ಫೈನಲಾಗಿ ಸ್ವಲ್ಪ ಸ್ಪ್ರಿಂಗ್ ಆನಿಯನ್ ಇತ್ತು, ಸ್ಪ್ರಿಂಕಲ್ ಮಾಡಿದ್ರೆ ಆಯಿತು. ಸಿ ಇನ್ಸ್ಟೆಂಟಾಗಿ butter chicken breast fry ready ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಇವನ್ ಮಕ್ಕಳು ಕೂಡ ಇಷ್ಟಪಡ್ತಾರೆ. ರೆಗ್ಯುಲರಾಗಿ ನಾನು ಯೂಶ್ವಲಿ ಹಸ್ಬೆಂಡು ಹಾಗೆ ಮಕ್ಳಿಗೆ ಆಲ್ಮೋಸ್ಟ್ ಸೇಮ್ ಫುಡ್ಗಳನ್ನೇ ಕೊಡ್ತೀನಿ. ಸೊ ಓಟ್ಸು ಇಂಥದನ್ನು ಬಿಟ್ಟು ಬೇರೆ ಎಲ್ಲ ಫುಡ್ಗಳಲ್ಲೂ ಮಕ್ಳುಗಳು ಕೂಡ ತಿಂತಾರೆ.
ಸೊ ಹಾಗಾಗಿ ನಾನು ಈ ರೀತಿ ಸ್ವಲ್ಪ ಟೇಸ್ಟಿ ಹಾಗೆ ಸ್ವಲ್ಪ ಹೆಲ್ತಿಯಾಗಿ ಮಾಡ್ಕೊಳ್ತೀನಿ. ಇನ್ನು ನೀವು ಕೇಳ್ಬೋದು, ಬರೀ ಚಿಕನ್ ಬ್ರೆಸ್ಟಲ್ಲಿ ಅಷ್ಟೇ ಪ್ರೋಟೀನ್ ಇರುತ್ತಾ ಅಂದರೆ ಹಾಗೇನಿಲ್ಲ. ಚಿಕನ್ ಬ್ರೆಸ್ಟಲ್ಲಿ ಪ್ರೋಟೀನ್ ಜಾಸ್ತಿ ಇರುತ್ತೆ. ಅಂದರೆ ಹಂಡ್ರೆಡ್ ಗ್ರಾಮ್ ಚಿಕನ್ಗೆ ತರ್ಟಿ ಒನ್ ಗ್ರಾಮ್ ಅಷ್ಟು ಪ್ರೋಟೀನ್ ಇರುತ್ತೆ. ಹಾಗೆ ನೀವು ಚಿಕನ್ ಲೈಕ್ ಸ್ಕಿನ್ಲೆಸ್ ಬೋನ್ಲೆಸ್ ಚಿಕನನ್ನು ನೀವು ತೊಗೊಂಡ್ರೆ ಅದರಲ್ಲಿ ಅರೌಂಡ್ ಟ್ವೆಂಟಿ ಸಿಕ್ಸ್ ಗ್ರಾಮ್ ಅಷ್ಟು ಪ್ರೋಟೀನ್ ಇರುತ್ತೆ. ಹಾಗೆ two naught nine kilo calories ಇರುತ್ತೆ. ಹಾಗೆ ಇನ್ನು ಚಿಕನ್ ಡ್ರಮ್ ಸ್ಟಿಕ್ ಅಂದರೆ ಲೆಗ್ ಪೀಸನ್ನು ನೋಡಿದ್ರೆ ನೀವು ಟ್ವೆಂಟಿ ಏಯ್ಟ್ ಗ್ರಾಮ್ ಅಷ್ಟು ಪ್ರೋಟೀನ್ ಇರುತ್ತೆ ಅದರಲ್ಲಿ. ಸೊ ನೀವು ಇನ್ನು ಚಿಕನ್ ವಿಂಗ್ಸ್ ತೊಗೊಂಡ್ರೆ ಲೈಕ್ ಸ್ಕಿನ್ಲೆಸ್ ವಿಂಗ್ಸು, ಅದರಲ್ಲೂ ಕೂಡ ತರ್ಟಿ ಗ್ರಾಮ್ ಅಷ್ಟು ಪ್ರೋಟೀನ್ ಸಿಗುತ್ತೆ. ಸೊ ಆಲ್ಮೋಸ್ಟ್ ಗ್ರಿಲ್ ಚಿಕನ್ಗಳಲ್ಲಿ ನೋಡ್ಬೋದು ನೀವು ಚಿಕನ್ ಲೆಗ್ ಪೀಸಸ್ಸು, ವಿಂಗ್ಸು ಇವೇ ಇರುತ್ತೆ. ಯಾಕೆ ಅಂದರೆ ಅದರಲ್ಲಿ ಪ್ರೋಟೀನ್ ಸ್ವಲ್ಪ ಜಾಸ್ತಿ ಇರುತ್ತೆ ಅಂದ್ಬಿಟ್ಟು, ಓಕೆನಾ? ಸೊ ಇನ್ನು ಚಿಕನ್ ವಿತ್ ಸ್ಕಿನ್ ತೊಗೊಂಡ್ರೆ ನೀವು twenty five to thirty gram. So ಅದು ನೀವು ಹೇಗೆ ಪ್ರಿಪೇರ್ ಮಾಡ್ತೀರಿ ಅನ್ನೋದ್ರ ಮೇಲೆ ಡಿಪೆಂಡ್. ಏಕೆ ಅಂದರೆ ಅದು ಸ್ಕಿನ್ ಜಾಸ್ತಿ ಇದ್ದಾಗ ನಿಮ್ಮದು ಪ್ರೋಟೀನ್ ಸ್ವಲ್ಪ ಕಮ್ಮಿ ಆಗುತ್ತೆ, ಫ್ಯಾಟ್ ಕಂಟೆಂಟ್ ಜಾಸ್ತಿ ಆಗುತ್ತೆ. ಹಾಗಾಗಿ ಬಟ್ ಚಿಕನ್ ಲೆಗ್ಸ್ ತೊಗೊಳಕ್ಕೆ ಹೋದರೆ, ಅದು ವಿತ್ ಸ್ಕಿನ್ ತೊಗೊಳಕ್ಕೆ ಹೋದರೆ ಮತ್ತೆ ಪ್ರೋಟೀನ್ ಕಮ್ಮಿ ಆಗುತ್ತೆ. ಯಾಕೆಂದರೆ ಅಲ್ಲಿ ಫ್ಯಾಟ್ ಕಂಟೆಂಟ್ ಜಾಸ್ತಿ ಆಗುತ್ತೆ. ಹಾಗಾಗಿ ಯಾಕೆಂದರೆ protein twenty five to twenty eight gram ಇರುತ್ತೆ ಮತ್ತು fat around fifteen to twenty gram ಅಷ್ಟಿರುತ್ತೆ. So ನೆನ್ಪಿಟ್ಕೊಳ್ಳಿ, ಚಿಕನ್ ಬ್ರೆಸ್ಟಲ್ಲಿ ಫ್ಯಾಟ್ ಬರೀ ತ್ರೀ ಪಾಯಿಂಟ್ ಸಿಕ್ಸ್ ಗ್ರಾಮ್ ಇರುತ್ತೆ, ಪ್ರೋಟೀನ್ ತರ್ಟಿ ಒನ್ ಇರುತ್ತೆ. ನೀವೇನಾದರೂ ವಿತ್ ಸ್ಕಿನ್ ತೊಗೊಳಕ್ಕೆ ಹೋದರೆ ಫಿಫ್ಟೀನ್ ಟು ಟ್ವೆಂಟಿ ಗ್ರಾಮ್ ಇರುತ್ತೆ. ಡೈಲಿ ಡಿನ್ನರ್ಗೆ ರೆಗ್ಯುಲರ್ ಆಗಿ ನಾವು ಚಪಾತಿ ಮಾಡ್ಕೊಳ್ತೀವಿ. ಇವತ್ತು ಸ್ವಲ್ಪ ಚಪಾತಿ ಮಾಡೋದಕ್ಕೆ ಇಷ್ಟ ಆಗಲಿಲ್ಲ ನನಗೆ, ಹಾಗಾಗಿ ನಾನು ದೋಸೆ ಮಾಡ್ಕೊಳ್ತಿದ್ದೀನಿ. ಹಾಗಾಗಿ ದೋಸೆಗೆ ಚಟ್ನಿಯನ್ನು ಪ್ರಿಪೇರ್ ಮಾಡ್ಕೊತಿದ್ದೀನಿ. ಒಂದು ಮಿಕ್ಸರ್ ಜಾರ್ಗೆ ಒಂದೂವರೆ ಕಪ್ಪಷ್ಟು ರೋಸ್ಟ್ ಮಾಡಿರೋವಂಥ ಕಡಲೆ ಬೀಜ, ಒಂದು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಉಪ್ಪು, ಒಂದು ಗೋಲಿ ಗಾತ್ರದ ಹುಣಸೆಹಣ್ಣು, ಹಾಗೆ ಒಂದು ಬೆಳ್ಳುಳ್ಳಿ ಎಸಳನ್ನು ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಈ ಚಟ್ನಿಗೆ ಒಂದೊಳ್ಳೆ ಒಗ್ಗರಣೆ ಕೊಟ್ಟರೆ ಸಖತ್ತಾಗಿರುತ್ತೆ. ಹಾಗಾಗಿ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಮೆಣಸಿನ್ಕಾಯಿ ಹಾಗೆ ಸ್ವಲ್ಪ ಕರಿಬೇವನ್ನು ಒಗ್ಗರಣೆ ಹಾಕ್ಬಿಟ್ಟು ಚಟ್ನಿಗೆ ಮಿಕ್ಸ್ ಮಾಡ್ತಿದ್ದೀನಿ. ಹಾಗೆ ಇದ್ರ ಜೊತೆಗೆ ದೋಸೆಯನ್ನು ತಗೊಳ್ತಾ ಇದ್ದೀನಿ. ಸೊ ಕಂಪ್ಲೀಟ್ ಮೀಲ್ಸ್ ರೆಡಿ ಆಗುತ್ತೆ. ಮತ್ತು ತುಂಬ ಜನ ಹೇಳ್ತಾರೆ ಕಾರ್ಬ್ಸ್ ತೊಗೊಳ್ಳಲ್ಲ ನಾನು, ಫ್ಯಾಟ್ ಬರುತ್ತೆ, ಹೊಟ್ಟೆ ಬರುತ್ತೆ ಅಂತ. ಹಾಗೇನಿಲ್ಲ, ಲೈಕ್ ನಿಮ್ಮ ಬಾಡಿಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಯನ್ನು ನೀವು ತೊಗೋಬೇಕು. ಈಗ ಕೆಲವು ಟೈಮ್ ತಟ್ಟೆ ತುಂಬ ಅನ್ನ ಇರುತ್ತೆ, ಸೈಡಲ್ಲಿ ಎರಡೆರಡು ಸೌತೆಕಾಯಿ, ಒಂದೇ ಒಂದು ಮೊಟ್ಟೆ ಇದ್ದರೆ ಅದು ಬ್ಯಾಲೆನ್ಸ್ಡ್ ಮೀಲ್ ಆಗಲ್ಲ. ಲೈಕ್ ನಿಮ್ದು ಒಂದು ಪ್ಲೇಟ್ ತೊಗೊಂಡಿದ್ರೆ ಆ ಪ್ಲೇಟಲ್ಲಿ ಕಾಲು ಭಾಗದಷ್ಟು ಮಾತ್ರ ನೀವು ಏ ಕಾರ್ಬೋಹೈಡ್ರೇಟ್ಸ್ ಇರಬೇಕು. ಅಂದರೆ ರೈಸ್ ಆಗಲಿ, ಚಪಾತಿ ಆಗಲಿ. ಈಗ ಚ ಚಪಾತಿ ಕಾರ್ಬ್ಸ್ ಅಂದ್ಬಿಟ್ಟು ನಾಲ್ಕೈದು ಚಪಾತಿ ತಿಂದುಬಿಟ್ರೆ ಅದಾಗಲ್ಲ, ಅದು ಕೂಡ ಜಾಸ್ತಿ ಆಗೋಗುತ್ತೆ. ಲೈಕ್ ಎಲ್ಲವನ್ನು ಬ್ಯಾಲೆನ್ಸ್ ಮಾಡಿಕೊಂಡು ತಿನ್ನಬೇಕು. ನೋಡಿ, ಇವಾಗ ಮೀಲ್ಸ್ ಕಂಪ್ಲೀಟ್ ರೆಡಿ ಆಯಿತು. ದೋಸೆ, ಹಾಗೆ ಚಿಕನ್ ಬ್ರೆಸ್ಟ್ ಫ್ರೈ, ಚಟ್ನಿ, ಹಾಗೆ ಸ್ವಲ್ಪ ಸೌತೆಕಾಯಿ ಮತ್ತು ಬೇಯಿಸ್ಕೊಂಡಿರೋಂಥ ಎರಡು ಎಗ್ಗನ್ನು ತೊಗೊಂಡಿದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲೇ ಇರೋವಂಥ ಬೆಲ್ ಐಕಾನನ್ನು ಒತ್ತಿ, ಹಾಗೆ ನಮ್ಮ ವಿಡಿಯೋಗೆ ಹೀಗೆ ಸಪೋರ್ಟ್ ಮಾಡಿ ಅಂತ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದ. Thank you so much friends.